ಇದು ನವೆಂಬರ್ ತಿಂಗಳು. ಒಂದು ಮಿಡತೆ ಕೆಳಗಡೆ ಕುತ್ಕೊಂಡು ಹುಲ್ಲನ್ನು ತಿಂತಾ ಇರುತ್ತೆ.
ವಾಹ್, ಏನ್ ಜೀವನ! ಚೆನ್ನಾಗಿರೋ ಹುಲ್ ತಿಂದು ಇಡೀ ದಿನ ಗಮ್ಮತ್ ಮಾಡೋದಷ್ಟೇ.
ಅದು ತುಂಬಾ ಹೊತ್ತು ಹುಲ್ಲನ್ನು ತಿಂದು ಮಿಕ್ಕಿರೋ ಹುಲ್ಲನ್ನು ಕೆಳಗಡೆ ಬಿಸಾಕ್ಬಿಡುತ್ತೆ. ಆಗ ಒಂದು ಪಾರಿವಾಳ ಅವನತ್ರ ಬಂದು ಹೇಳುತ್ತೆ,
ಅರೆರೇ, ನಿನಗೆಷ್ಟು ಬೇಕಿತ್ತೋ ಅಷ್ಟೇ ಹುಲ್ಲನ್ನ ತುಂಡು ಮಾಡ್ಬೇಕಿತ್ತಲ್ಲ, ನೋಡೀಗ ಇದು ಬಾಡೋಗುತ್ತಷ್ಟೇ.
ಈ ಹುಲ್ಲು ಅದರಷ್ಟಕ್ಕೇನೆ ಆಗಿದ್ದಲ್ವಾ, ಮತ್ತೇನಷ್ಟೇ, ನಿನಗ್ಯಾಕೆ ಅಧಿಕ ಪ್ರಸಂಗ? ನಾನು ಹೀಗೆ ಮಾಡೋದು.
ಹಂಗಂತೇಳಿ ಆ ಮಿಡತೆ ಹಾರ್ಕೊಂಡೋಗ್ಬಿಡುತ್ತೆ.
ಬಂದ ನನ್ನ ಮಗ ನನಗೆ ಹೇಳಕ್ಕೆ.
ತುಂಬಾ ಹೊತ್ತು ಅದು ಹಾರ್ಕೊಂಡಿರುತ್ತೆ. ಆಮೇಲೆ ಅದಕ್ಕೆ ಭೂಮಿ ಮೇಲೆ ಒಂದು ಟೊಮೆಟೊ ಅದಕ್ಕೆ ಕಾಣಿಸುತ್ತೆ.
ಅರೆ ವಾ, ಟೊಮ್ಯಾಟೊ!
ಅದು ಆ ಟೊಮೆಟೊ ಬಳಿ ಹೋಗಿ ತುಂಬಾ ಸಂತೋಷದಿಂದ ಹಾಡಾಡಕ್ಕೆ ಶುರು ಮಾಡುತ್ತೆ.
ಟಮಾಟರ್ ಬಡೆ ಮಜೆದಾರ್, ಆಹಾ ಟಮಾಟರ್ ಬಡೆ ಮಜೆದಾರ್, ಓ ಟಮಾಟರ್ ಬಡೆ ಮಜೆದಾರ್.
ಅದು ಚಟ್ ಅಂತ ಟೊಮೆಟೊ ಮೇಲೆ ಕುತ್ಕೊಂಡು ಅದನ್ನ ತಿನ್ನೋದಕ್ಕೆ ಶುರು ಮಾಡುತ್ತೆ.
ಆಹ್, ಸೂಪರ್ ಆಗಿದೆ ಇದ್ರ ಟೇಸ್ಟು, ಗಮ್ಮತ್ತಾಯ್ತು ಕಣೋ.
ತಿಂತಾ ತಿಂತಾ ಅದು ಅರ್ಧ ಟೊಮೆಟೊವನ್ನು ಖಾಲಿ ಮಾಡ್ಬಿಡುತ್ತೆ. ಆಮೇಲೆ ಅದ್ರ ಮುಂದೆ ಇರುವೆಗಳು ನಡ್ಕೊಂಡ್ ಬರುತ್ತೆ. ಅರೆ, ಏನ್ ಮಾಡ್ತಿದ್ಯಾ ನೀನು? ನಮ್ಮ ಟೊಮೆಟೊವನ್ನು ನೀನ್ ತಿಂತಿದ್ಯಾ?
ನಿನ್ ಟೊಮೆಟೊನ? ಇದಂತೂ ಇಲ್ಲೇ ಬಿದ್ದಿತ್ತಲ್ವಾ?
ಅಯ್ಯೋ ಮಿಡತೆ ಅಣ್ಣ, ಈ ಟೊಮೆಟೊ ತಂದು ಇಲ್ಲಿಟ್ಟಿದ್ದು ನಾವು. ನನಗೆ ತುಂಬಾ ಕಾಲ್ ನೋವಾಯ್ತು, ನನ್ ಕೈಲಿ ಇಲ್ಲಿಂದ ಎದ್ದೊಳಕ್ಕಾಗಿಲ್ಲ. ಅದಕ್ಕೆ ನಾನು ಇಲ್ಲಿಂದ ಹೋಗಿ ನನ್ನ ಫ್ರೆಂಡ್ಸ್ ಅನ್ನು ಕರ್ಕೊಂಡ್ ಬರಕ್ ಹೋದೆ. ಅಷ್ಟ್ರಲ್ಲಿ ನೀನ್ ಇದನ್ನ ತಿನ್ಬಿಟ್ಟಿದ್ಯಾ?
ಅರೇ ರೇ, ಛೇ, ನನ್ನಿಂದ ತಪ್ಪಾಯ್ತು. ಅರ್ಧ ತಿಂದಾಯ್ತು, ಅರ್ಧ ನಾನು ನಿನ್ನ ಮನೆ ಹತ್ರ ತಂದಿಡ್ತೀನಿ.
ಈ ಟೊಮೆಟೊ ಇವತ್ ತಿನ್ನೋದಕ್ಕೋಸ್ಕರ ನಾವು ತಗೊಂಡೋಗ್ತಿರ್ಲಿಲ್ಲ. ಚಳಿಗಾಲ ಬೇರೆ ಬರ್ತಾ ಇದೆ. ಚಳಿಗಾಲದಲ್ಲಿ ಆಹಾರ ಹುಡುಕಿದ್ರೂ ಕೂಡ ಸಿಗಲ್ಲ. ಅದ್ರಿಂದ ನಾವು ಆಹಾರವನ್ನು ಕೂಡಿಡ್ತಾ ಇದ್ದೀವಿ. ನೀನು ಅರ್ಧ ತಿಂದಿರುವ ಈ ಟೊಮೆಟೊವನ್ನು ಎತ್ಕೊಂಡೋದ್ರೂ ಕೂಡ ರಾತ್ರಿ ಒಳಗಡೆ ಇದು ಕೆಟ್ಟೋಗುತ್ತೆ. ಇದ್ರಿಂದ ನಮ್ಗೆ ಏನೂ ಉಪಯೋಗ ಇಲ್ಲ.
ಏನಂದೆ? ಚಳಿಗಾಲಕ್ಕೆ ಈಗಲೇನಾ?
ಹಾ, ನಾವು ಚಳಿಗಾಲಕ್ಕೋಸ್ಕರ ಇವಾಗ್ಲಿಂದಾನೇ ಆಹಾರ ಕೂಡಿಡ್ತಿದ್ದೀವಿ. ಯಾಕಂದ್ರೆ ಚಳಿಗಾಲದಲ್ಲಿ ಹೋದ ವರ್ಷ ತುಂಬಾ ಜಂತುಗಳು ತೀರ್ ಹೋಗ್ಬಿಡ್ತು.
ಸರಿ, ಹಾಗಾದ್ರೆ ನೀನು ಈ ಟೊಮ್ಯಾಟೊದ ಪ್ಲಾಂಟೇಶನ್ ಹತ್ರ ಕರ್ಕೊಂಡೋಗು. ಒಂದ್ರ ಬದಲಿಗೆ ಎರಡನ್ನು ತೆಗೆದು ಕೊಡ್ತೀನಿ ನಾನು.
ಅದನ್ ಕೇಳಿಸ್ಕೊಂಡು ಇರುವೆಗಳು ಸಂತೋಷ ಪಡ್ತವೆ.
ಆಮೇಲೆ ಮಿಡತೆ ಅವರೆಲ್ಲರ ಜೊತೆ ಟೊಮೆಟೊ ತೋಟಕ್ಕೆ ಹೋಗಿ ಅವ್ರಿಗೋಸ್ಕರ 2 ಟೊಮೆಟೊಗಳನ್ನ ಕೆಳಗಡೆ ಕಿತ್ತು ಹಾಕತ್ತೆ.
ನೋಡಿ, ಒಬ್ಬನೇ ಇದ್ರು ನಾನು ಹೇಗಿದ್ದನ್ನು ಎತ್ತೀನಿ ಅಂತ.
ಮಿಡತೆ ಟೊಮೆಟೊನು ಎತ್ಕೊಳ್ಳೋಕೆ ಟ್ರೈ ಮಾಡುತ್ತೆ, ಆದ್ರೆ ಅದು ತುಂಬಾನೇ ಹೆವಿಯಾಗಿರುತ್ತೆ.
ಅರೇ, ತುಂಬಾ ವೆಯ್ಟ್ ಇದೆ ಇದು. ಇದನ್ನ ಹೇಗೆ ತಗೊಂಡೋಗೋದು ನಿನ್ನ ಮನೆ ತನಕ?
ಅದನ್ನ ಕೇಳಿಸ್ಕೊಂಡು ಇರುವೆಗಳು ತುಂಬಾ ಬೇಜಾರಾಗ್ತವೆ. ಆಗ ಮಿಡತೆ ಒಂದು ಐಡಿಯಾ ಹಾಕುತ್ತೆ.
ಹಾ, ಇದನ್ನ ಎತ್ತಕ್ಕಾಗಲ್ಲ ಹೌದು, ಆದ್ರೆ ರೋಲ್ ಮಾಡ್ತಾ ಎಲ್ಲಿಗೆ ಬೇಕಾದ್ರೂ ತಗೊಂಡೋಗ್ಬೋದಲ್ಲ.
ಹಂಗಂತ ಹೇಳಿ ಆ ಮಿಡತೆ ಹಾರ್ಕೊಂಡು ಮತ್ತೆ ಆ ಟೊಮೆಟೊವನ್ನು ಕೆಳಗಡೆ ತಳ್ತಾ ಹೋಗುತ್ತೆ. ಅದು ತಳ್ತಾ ತಳ್ತಾ ಟೊಮೆಟೊ ಕೂಡ ಅಲ್ಲಿಂದ ಹೋಗುತ್ತೆ.
ಅರೆ ವಾ ಟಿಡ್ಡಣ್ಣ, ಚೆನ್ನಾಗಿದೆ ಇದು.
ಈ ರೀತಿ ಆ ಟೊಮೆಟೊವನ್ನು ಆ ಮಿಡತೆ ತಗೊಂಡ್ ಹೋಗ್ಬಿಡುತ್ತೆ. ಕೊನೆಗೆ ಇರುವೆಗಳ ಮನೆಗೇನೆ ಹೋಗುತ್ತೆ.
ಮತ್ತೊಂದು ತಕೊಂಬರ್ತೀನಿ, ಇಲ್ಲೇ ನಿಲ್ಲಿ ನೀವು.
ಆಮೇಲೆ ಮತ್ತೆ ಅದು ಹಾರ್ಕೊಂಡೋಗಿ ಅಲ್ಲಿ ಬಿದ್ದಿದ್ದ ಇನ್ನೊಂದು ಟೊಮೆಟೊನ ಕೂಡ ಅವ್ರ ಮನೆ ಹತ್ರ ತಗೊಂಡ್ ಬಂದ್ಬಿಡುತ್ತೆ. ತುಂಬಾ ಧನ್ಯವಾದ ಮಿಡತೆ ಅಣ್ಣ. ಆಮೇಲೆ ಇರುವೆಗಳ ರಾಣಿ ಹೇಳ್ತಾಳೆ, ಮಿಡತೆ ಅಣ್ಣ, ನೀನಿಲ್ಲ ಅಂದ್ರೆ ಇದು ನಮಗೆ ತುಂಬಾ ಕಷ್ಟ ಆಗ್ತಿತ್ತು. ನೀನು ಕೂಡ ಚಳಿಗಾಲಕ್ಕೋಸ್ಕರ ಆಹಾರವನ್ನು ಮರೀದೇ ಕೂಡಿಟ್ಕೋ. ಈ ಸಲ ಚಳಿಗಾಲ ಜಾಸ್ತಿ ಇರುತ್ತೆ. ಆಮೇಲೆ ಭೂಮಿಯಲ್ಲಿ ಯಾರೂ ನಮಗೆ ಸಹಾಯ ಮಾಡಕ್ಕಿರಲ್ಲ. ನಮ್ಮ ಆಹಾರ ನಾವೇ ಕೂಡಿಟ್ಕೋಬೇಕು.
ಅರೆ, ನೀವು ನಿಮ್ಮ ಕೆಲಸ ನೋಡ್ಕೊಳ್ರಮ್ಮ, ನಾನು ಎಲ್ಲಿಗೆ ಬೇಕಾದ್ರೂ ಹೋಗ್ಬೋದು. ಹಾರ್ಕೊಂಡು ಆರಾಮಾಗಿ ಹೋಗ್ತೀನಿ ನಾನು. ನಾನು ನನ್ನ ಆಹಾರನ ಆರಾಮಾಗಿ ಅರೇಂಜ್ ಮಾಡ್ತೀನಿ.
ಹಂಗಂತೇಳಿ ಮಿಡತೆ ಅಲ್ಲಿಂದ ಹೋಗ್ಬಿಡುತ್ತೆ. ಸ್ವಲ್ಪ ದಿನದಲ್ಲೇ ಎಲ್ಲ ಇರುವೆಗಳು ಅವ್ರಿಗೆ ಬೇಕಾದ ಆಹಾರ ಕೂಡಿಟ್ಕೋತವೆ. ಆಮೇಲೆ ಅವರೆಲ್ಲರೂ ಆರಾಮಾಗಿ ಕೂತಿದ್ದಾಗ ಬೇರೆ ಸ್ವಲ್ಪ ಇರುವೆಗಳು ಅಲ್ಲಿಗೆ ಬರ್ತವೆ.
ಏಯ್, ಇಲ್ಲಿಂದ ನಡೀರಿ.
ಅರೆ, ನಾವು ತುಂಬಾ ಕಷ್ಟಪಟ್ಟು ಆಹಾರ ಕೂಡಿಕ್ಕಿದೀವಿ. ಇದು ನಮ್ಮ ಕೋಟೆ. ನಮ್ಮ ಕೋಟೆಯನ್ನು ಬಿಟ್ಟು ನಾವ್ಯಾಕೆ ಹೋಗ್ತೀವಿ?
ನೋಡ, ಚಳಿ ತುಂಬ ಜಾಸ್ತಿ ಆಗ್ತಾ ಇದೆ. ಈಗ ಹೋಗಿಲ್ಲ ನೀವು ಅಂದ್ರೆ ಕಷ್ಟ ಆಗುತ್ತೆ.
ಆಗ ಆ ಇರುವೆಗಳ ಬಗ್ಗೆ ಜಗಳ ಶುರುವಾಗತ್ತೆ. ಅದೇ ಸಮಯದಲ್ಲಿ ಮಿಡತೆ ಆ ಕಡೆ ಹೋಗ್ತಾ ಇರುತ್ತೆ.
ಅರೆ, ಏನಿದು, ಇಲ್ಲಿಂದ ಯಾಕೆ ಜಗಳ ಕೇಳ್ತಿದೆ?
ಇರುವೆಗಳ ಕೋಟೆ ಒಳಗಡೆ ಹೋಗುತ್ತೆ. ಆಮೇಲೆ ಅವರು ಜಗಳ ಮಾಡ್ತಿರೋದನ್ನ ನೋಡುತ್ತೆ.
ಏನ್ ವಿಷಯ, ಯಾಕೆ ಜಗಳ ಮಾಡ್ತಾ ಇದ್ದೀರಾ ನೀವೆಲ್ಲ ಹೀಗೆ?
ಮಿಡತೆಯನ್ನ ನೋಡಿದ್ಯಾ? ಈ ಗಂಡು ಇರುವೆಗಳು ನಮ್ಮ ಮೇಲೆ ದಾದಾಗಿರಿ ಮಾಡ್ತಿದಾವೆ. ಅದು ಮಾತ್ರ ಅಲ್ಲದೆ ನಮ್ಮ ಮನೆ ಬಿಟ್ಟು ನಾವೇ ಹೋಗ್ಬೇಕಂತೆ.
ಏನ್ರಪ್ಪ, ಹೇಗೆ ಕಳಿಸ್ತೀರಾ ನೀವು ಇವರನ್ನೆಲ್ಲ ಇಲ್ಲಿಂದ? ಇದು ಇವರ ಮನೆ, ಮತ್ತೆ ಇದು ಸಾಮಾನು ಕೂಡ ಇವರದೇ. ಏ, ನಮಗ್ ಮಾತಾಡ್ಬೇಡ, ನಿನ್ ಕೆಲ್ಸ ಎಷ್ಟುಂಟದ್ ನೋಡು, ಇಲ್ಲಿಂದ ಓಡೋಗು ನೀನು. ಓ, ನಾನ್ ನನ್ನ ಕೆಲ್ಸ ನೋಡ್ಬೇಕಾ? ನೋಡು ನಾನೇನ್ ಕೆಲ್ಸ ಮಾಡ್ತೀನೀಗ ಅಂತ.
ಮಿಡತೆ ಹಾರ್ಕೊಂಡ್ ಬಂದು ಎಲ್ಲ ಗಂಡು ಇರುವೆಗಳನ್ನು ಒಡೆಕ್ ಶುರು ಮಾಡತ್ತೆ.
ಅರೆರೆರೆ, ಇವನಂತೂ ನಮ್ಮ ಬೆನ್ನನ್ನ ತುಂಡು ಮಾಡಿ ಹಾಕ್ತಾನೆ. ಅಯ್ಯೋ, ಹೊರಡ್ತೇವಣ್ಣ, ಹೊರಡ್ತೇವೆ. ಅಯ್ಯೋ.
ಅದನ್ ಕೇಳಿಸ್ಕೊಂಡು ಮಿಡತೆ ನಿಲ್ತಾನೆ. ಆಮೇಲೆ ಎಲ್ಲ ಇರುವೆಗಳು ಅಲ್ಲಿಂದ ಹೋಗ್ಬಿಡ್ತವೆ. ಅಣ್ಣ, ನಿನಗೆ ನಿಜವಾಗ್ಲೂ ತುಂಬಾ ತುಂಬಾ ಧನ್ಯವಾದಗಳು.
ಏನ್ ಸಮಸ್ಯೆ ಇಲ್ಲ ಕಣ್ರಮ್ಮ, ನಾನು ಹೊರಡ್ತೀನೀಗ.
ಅದು ಆ ಗೂಡಿಂದ ಆಚೆ ಬಂದಿದ ನಂತರ ಸಾಯಂಕಾಲದವರೆಗೂ ತಿರುಗ್ತಾನೇ ಇರುತ್ತೆ. ಚಳಿ ಜಾಸ್ತಿ ಆಗಿರುತ್ತೆ, ಮಂಜು ಬೀಳ್ತಿರುತ್ತೆ, ಅದಕ್ಕೆ ಹಸಿವಾಗಿರುತ್ತೆ, ಹಾರಕ್ಕೂ ಆಗ್ತಿರಲ್ಲ.
ಅರೆ, ಮಂಜೆ ಕಾಣ್ತಾ ಇದೆಯಲ್ಲ ಎಲ್ಲೋನು, ಏನೂ ಆಹಾರ ಕಾಣ್ತಾನೆ ಇಲ್ಲ. ಏನ್ ತಿನ್ನೋದು ನಾನೀಗ?
ಅದು ಅಲ್ಲಿಂದ ಹಾರ್ಕೊಂಡು ಹೋಗ್ಬಿಡ್ಬೇಕಂತ ಎಷ್ಟೋ ಟ್ರೈ ಮಾಡ್ತಿರುತ್ತೆ. ಆದ್ರೆ ಜೋರಾಗಿ ಬರ್ತಿರುವ ಗಾಳಿ, ಮಂಜು ಅದನ್ನ ಹಿಂದ್ಗಡೆ ತಳ್ತಿತ್ತು. ಅದ್ ಕೈಲಿ ಹಾರಕ್ಕಾಗಿಲ್ಲ.
ಅಯ್ಯೋ,
ಅದು ಗಾಳಿಯ ಜೊತೆಗೆ ಇರುವೆಗಳ ಮನೆಯೊಳಗಡೆ ಹೋಗಿ ಬೀಳುತ್ತೆ. ಮತ್ತೆ ಅದನ್ನ ನೋಡಿ ಇರುವೆಗಳು ತುಂಬಾ ಭಯಪಟ್ಬಿಡ್ತವೆ. ಅಯ್ಯೋ, ಇದು ನಮ್ಮ ಮಿಡತೆ ಅಣ್ಣ, ಇವನ್ಗೆ ಯಾಕೆ ಹಿಂಗಾಯ್ತು? ಯಾರ್ ಮಾಡಿದ್ರು? ಇಲ್ಲ, ಚಳಿಯ ಕಾರಣದಿಂದ ಹಿಂಗಾಗಿರ್ಬೇಕಂತ ಅನ್ಸುತ್ತೆ. ಈಗ ನಾವು ಏನ್ ಮಾಡೋದು? ನಾವು ಕಟ್ಟಿಗೆಗಳನ್ನ ಕೂಡಿಟ್ಟಿದ್ವಲ್ವಾ, ಅದನ್ನ ಎತ್ಕೊಂಡ್ಬಂದು ಬೇಗ ಇವ್ರ ಮುಂದೆ ಬೆಂಕಿ ಹಾಕು. ಅಷ್ಟರಲ್ಲಿ ನಾವು ತಂದಿಟ್ಟಿರುವ ಆಹಾರದಲ್ಲಿ ಏನಾದ್ರೂ ಔಷಧಿ ಇದೆಯೇನೋ ನೋಡ್ತೀನಿ. ಹಂಗಂತ ಹೇಳಿದ ತಕ್ಷಣ ಬೇರೆ ಇರುವೆಗಳು ಅದರ ಮುಂದೆ ಬೆಂಕಿಯನ್ನು ಹಾಕ್ತಾರೆ. ಮತ್ತೆ ರಾಣಿ ಇರುವೆ ಅವರು ಆಹಾರವನ್ನು ಕೂಡಿಟ್ಟಿರುವ ಆ ರೂಮ್ಗೆ ಹೋಗಿ ಅದು ಹುಡ್ಕಕ್ ಶುರು ಮಾಡತ್ತೆ. ಅಲ್ಲಿ ಚೇಪೆಕಾಯಲ್ಲಿದ್ದ ಒಂದು ಎಲೆಯನ್ನು ಅದು ಕಿತ್ಕೊಂಡು ಮತ್ತೆ ಅದು ಅಲ್ಲಿಂದ ಮಿಡತೆ ಹತ್ರ ಹೋಗುತ್ತೆ. ಆಲ್ರೆಡಿ ಅದ್ರ ಮುಂದೆ ಬಿಸಿ ಬಿಸಿ ಬೆಂಕಿ ಇದ್ದ ಕಾರಣದಿಂದ ಮಿಡತೆ ಅದರ ಕಣ್ಣನ್ನು ತೆಗೆದಿರುತ್ತೆ.
ಅಬ್ಬಾ, ಆ ಬೆಂಕಿಯಿಂದ ಸ್ವಲ್ಪ ಸಮಾಧಾನ ಆಗ್ತಾ ಇದೆ. ಹಬ್ಬಬ್ಬಾ, ಸಾಕು, ಧನ್ಯವಾದ.
ಅಯ್ಯೋ, ಇದ್ರಲ್ಲಿ ಧನ್ಯವಾದ ಹೇಳಕ್ಕಿದೆ ಅಣ್ಣ. ನೀನು ಕೂಡ ನಮ್ಮನ್ನ ಅವ್ರ ಹತ್ರದಿಂದ ಕಾಪಾಡ್ದೆ ಅಲ್ವಾ? ಆ ದಿನ ನೀನ್ ಕಾಪಾಡಿಲ್ಲ ಅಂದ್ರೆ ಈ ದಿನ ನಮ್ಗೂ ಕೂಡ ಈ ಗತಿನೇ ಇರ್ತಾ ಇತ್ತು.
ಆದರೆ ನಿಮ್ಮ ಮಾತು ಕೇಳಿ ನಾನು ಆಹಾರನ ಒಟ್ಟು ಮಾಡಬೇಕಿತ್ತು, ಈ ಪರಿಸ್ಥಿತಿಗೆ ಬರ್ತಿರ್ಲಿಲ್ಲ.
ನೀನ್ ಹಸುವಿನಲ್ಲಿ ಕಷ್ಟಪಡ್ಬೇಕಾಗಿರೋ ಅವಶ್ಯಕತೆ ಇಲ್ಲ. ತಗೋ, ಈ ಎಲೆಯನ್ನು ತಿನ್ನು.
ಅರೆ ವಾ, ಇದಂತೂ ನನ್ನ ಫೇವ್ರೆಟ್ ಎಲೆ, ತಿಂತೀನಿ ನಾನೀಗ.
ಆ ಎಲೆಯನ್ನು ತಗೊಂಡು ಮಿಡತೆ ತಿನ್ನಕ್ಕೆ ಶುರು ಮಾಡುತ್ತೆ. ಆ ಅಗ್ನಿಯ ಮುಂದೆ ಕುತ್ಕೊಂಡಿರೋದ್ರಿಂದ ಅದರ ಚಳಿನೂ ಹೋಗ್ಬಿಡುತ್ತೆ, ಮತ್ತೆ ಆ ಎಲೆ ತಿಂತ ಹಸಿವು ಕೂಡ ಹೋಗ್ಬಿಡುತ್ತೆ. ಅದು ಈಗ ತುಂಬಾ ಆರೋಗ್ಯವಾಗಿ ಆಗ್ಬಿಡುತ್ತೆ.
ಮುಂದಿನ ವರ್ಷ ನಾನು ಕೂಡ ನಿಮ್ಮಾಗೇನೆ ಆಹಾರನ ಒಟ್ಟು ಮಾಡ್ತೀನಿ, ಮತ್ತೆ ನಿಮ್ಮ ಜೊತೆಗೇನೆ ಇದೇ ಬಿಲ್ದಲ್ಲಿ ಚಳಿಗಾಲ ನೋಡ್ತೀನಿ.
ಅದನ್ನ ನೋಡಿ ಎಲ್ಲ ಇರುವೆಗಳು ಸಂತೋಷ ಪಡ್ತವೆ. ಮತ್ತೆ ಎಲ್ಲರೂ ಆ ಅಗ್ನಿಯ ಮುಂದೆ ಕುತ್ಕೊಂಡು ತುಂಬಾ ಮಾತಾಡಕ್ ಶುರು ಮಾಡ್ತವೆ.